ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತ ಮತ್ತೊಂದು ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಏನ್ವಾ ಇವತ್ತಿನ ಸ್ಪೆಷಲ್ ರೆಸಿಪಿ ಆಂಟಿ?
ಇವತ್ತಿನ ಸ್ಪೆಷಲ್ ರೆಸಿಪಿ ಏನ್ವಾ ಅಂದ್ರ ಇವತ್ತ ಅಕ್ಕಿ ರೊಟ್ಟಿ ಹಂಗ ಆ, ಅಕ್ಕಿ ಹಿಟ್ಟು ಆಮೇಲೆ ರಾಗಿ ಹಿಟ್ಟು ಕೂಡಿಸಿ ಮಾಡುವಂತದ್ದು ಫಿಫ್ಟಿ ಫಿಫ್ಟಿ ರೆಸಿಪಿ ನೋಡುವ.
ಫಿಫ್ಟಿ ಫಿಫ್ಟಿಯಾ?
ಹಾ, ಅದ್ರ ಜೊತೆಗೆ ಕೆಂಪು ಚಟ್ನಿ ಅಂತಂದ್ರ ಟೊಮೆಟೊ ಹಣ್ಣಿನ ಚಟ್ನಿ ಮಾಡಾಕತ್ತೇವಿ.
ಅದ್ರ ಜೊತೆ ಏನ್ ಮಾಡಾಕತ್ತೀರ್ವ? ಹ್ಮ್ ಹ್ಮ್
ಆ ಇದೊಂಥರ ವಿಶೇಷವಾಗಿ ನಾಷ್ಟಾಕ್ಕೂ ಮಾಡ್ಕೋಬಹುದು, ಹಂಗ ಊಟಕ್ಕಾದ್ರೂ ಮಾಡ್ಕೋಬಹುದು ಇದನ್ನ.
ಹೌದನ?
ಹ್ಮ್
ಹಂಗಾರ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣಂತ.
ಹಾ,
ಅದಕ್ಕಿಂತ ಮೊದ್ಲ ಯಾರ್ಯಾರೆಲ್ಲ ವಿಡಿಯೋನ ನೋಡ್ತಿರಲ್ಲ ಸ್ನೇಹಿತರೆ, ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರೆಯಕ್ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ ಇವತ್ತಿನ ರೆಸಿಪಿಯೊಂದಿಗೆ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣ.
ಸ್ಟಾರ್ಟ್ ಮಾಡೋಣ.
ಫಿಫ್ಟಿ ಫಿಫ್ಟಿ ನಾವು ಕ್ರಿಕೆಟು ಮತ್ತು ಕ್ರಿಕೆಟು ಕೇಳಿದ್ದೀವ, ಟ್ವೆಂಟಿ ಟ್ವೆಂಟಿ ಫಿಫ್ಟಿ ಫಿಫ್ಟಿ ಅಂತೇಳಿ.
ಹ್ಮ್ ಹಾ,
ಇವತ್ತು ಅಡ್ಗೆ ಒಳಗುನು ಸ್ಪೆಷಲ್ ಆತ್ನು.
ಸ್ಪೆಷಲ್ ಇದೊಂಥರ ಮಾಡು ಮೆಥಡ್ ಚೇಂಜ್ ಮಾಡೇವಿ.
ಹ್ಮ್
ಮಸ್ತ್ ಅದ, ಮಸ್ತ್ ಅಕ್ಕಾವ ರೊಟ್ಟಿ.
ಹ್ಮ್ ಹೆಂಗ್ ಆಕತ್ ನೋಡೋಣ ಬರ್ರಿ.
ನೋಡೋಣ ಈಗ ಹೆಂಗ್ ಹೆಂಗ್ ಮಾಡೋದು ಅಂತೇಳಿ. ಹಾ, ಹಂಗ ಫಿಫ್ಟಿ ಫಿಫ್ಟಿ ಅಂದ್ರೆ ಏನು ಅಂತ ಅನಸ್ಬೋದು, ಹೊಸದಾಗಿ ಹೆಸರು ಅನ್ಸ್ಬೋದು, ಆದ್ರ ಅಡ್ಗಿನ ಮಸ್ತ್ ಆಕತ್ತಿದ.
ಹ್ಮ್ ಹ್ಮ್ ಹೆಲ್ದಿ ಫುಡ್ ಎರಡು.
ಹ್ಮ್
ಆಮೇಲೆ ಡಿಫ್ರೆಂಟ್ ಇದ್ರ ಮಕ್ಕಳು ಇಷ್ಟ ಪಟ್ಕೊಂಡ್ ತಿಂತಾವಲ್ಲ.
ಇಷ್ಟ ಪಡ್ತಾರ. ಹಾ, ಸಬ್ಬಸ್ಗಿ ಅಂದ್ ತೊಗೊಂಬಂದ್ ಬಿಡೋಣ ಹೊಲ್ದಾಗಿಂದ.
ಹ್ಮ್ ಹೇಳ್ರಿ.
ಅದ ಮಸಾಲ ರೊಟ್ಟಿಗೆ ಬೇಕಲ್ಲ, ಹಿಂಗಾಗಿ ಸಬ್ಬಸ್ಗಿ ಅಂತ ತೊಗೊಂಬಂದ್ ಬಿಡೋಣ ಬಾ.
ಹ್ಮ್ ಸಬ್ಬಸ್ಗೆ ಹಾಕಿದ ಫಿಫ್ಟಿ ಫಿಫ್ಟಿ ರೊಟ್ಟಿ.
ಹಾ,
ಮಾದೇವಿ, ಮಳಿ ಬಾಳ ಆಗಿ ಒಣ ಒಣ ಆಗೈತ್ ನೋಡ್ದ.
ಹ್ಞೂ ಹ್ಞೂ ಸಬ್ಬಸ್ಗೆ ಸಬ್ಬಸ್ಗೆ ಇದು ಆಗೈತೆ.
ಹ್ಮ್.
ಸಬ್ಬಸ್ಗೆ ಕರ್ಕೊಂಬಂದ್ರ?
ತೊಗೊಂಬಂದ್ ನೋಡುವ ಸಬ್ಬಸ್ಗಿ, ಒಂದಿಟ್ಟು ಉಳ್ಳಾಗಡ್ಡಿ ತಪ್ಲ, ಒಂದ್ ದೊಡ್ಡ ಸೌಂತಿಕಾಯಿ ಸಿಕ್ತು.
ಹ್ಮ್
ಮಾದೇವಿ, ತಪ್ಲ ಈಗ ತೊಗೊಂಬಂದ್ವಲ್ಲ ಸಬ್ಬಸ್ಗಿನ, ಆಮೇಲೆ ಉಳ್ಳಾಗಡ್ಡಿ ತಪ್ಲಾನ ತೊಳೆದ್ ಬಿಡ್ತಾನ ನೋಡೋದನ್ನ.
ಹ್ಮ್ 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 ಹೌದು.
ಉಳ್ಳಾಗಡ್ಡಿ ತಾತೀನಿ ಮಾದೇವಿ.
ಹಾ, ಉಳ್ಳಾಗಡ್ಡಿ ಹೆಚ್ಚಾತ ನೋಡ್ರಿ.
ಎದೆದಕ್ಕಿವ?
ಆ ಹಿಟ್ಟು ನಾದಕ್ಕೂ ಬೇಕಾ, ಆಮೇಲೆ ಟೊಮೆಟೊ, ಇದು ಟೊಮೆಟೊ ಹಣ್ಣಿನ ಚಟ್ನಿ ಹೇಳಿದ್ವಲ್ಲ, ಅದಕ್ಕೂ ಬೇಕು.
ಹ್ಮ್ ಹ್ಮ್ ಹ್ಮ್
ಸಬ್ಬಸ್ಗಿ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಹೆಚ್ಕೋಬೇಕು.
ಹ್ಮ್ ಹೌದಾ?
ಬೇಕಂದ್ರ ಆ ಗಜ್ಜರಿ ಇತ್ತು, ಕ್ಯಾರೆಟ್ ಅದು ಇದ್ರ ತುರಿದು ಹಾಕೋಬಹುದು.
ಹ್ಮ್ ಹ್ಮ್ ಮನ್ಯಾಗ ಏನೇನ್ ಕಾಯಿಪಲ್ಯ ಇರ್ತತಿ, ಅದನ್ನ ಏನೇನ್ ತಿನ್ಬೇಕು ಅನಸ್ತತಿ, ಏನೇನ್ ಹಾಕ್ಬೋದಂತ ಕಾಯಿಪಲ್ಯನೆಲ್ಲ ಇದಕ್ಕ ಹಾಕ್ಬೋದಲ್ಲ.
ಹ್ಮ್ ಹಾಕ್ಬೋದು.
ಸ್ಪ್ರಿಂಗ್ ಆನಿಯನ್
ಹ್ಮ್
ನಮ್ ಕಡೆ ಉಳ್ಳಾಗಡ್ಡಿ ತಪ್ಲ ಅಂತಾರ.
ಹ್ಮ್ ಆಂಟಿ, ರಾಗಿ ಹಿಟ್ಟು ನಾದಕ ಆ ಇದು ರಾಗಿ ಹಿಟ್ಟು ತಗೊಳತ್ತ ನೋಡ್ರಿ.
ಹಾ ಹಾ ಅಂದ್ರ ಫಿಫ್ಟಿ ಫಿಫ್ಟಿ ರೊಟ್ಟಿ ಮಾಡಾಕ ಮೊದ್ಲೇಕ ಒಂದನೇ ತರದ ಹಿಟ್ಟಿದ.
ಹ್ಮ್
ಹ್ಮ್ ಇದು ರಾಗಿ ಹಿಟ್ಟ.
ಇದು ರಾಗಿ ಹಿಟ್ಟು ಒಂದ್ ಬೌಲ್ ಹಿಟ್ಟು ತಗೋತಾನ ನೋಡ್ರಿ.
ಹ್ಮ್ ಹ್ಮ್ ಒಂದು ಬೌಲ್ ರಾಗಿ ಹಿಟ್ಟು.
ಹ್ಮ್ ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಮ್
ಇದು ಮತ್ತ ಉಳ್ಳಾಗಡ್ಡಿ,
ಹ್ಮ್ ಹ್ಮ್
ಕರಿಬೇವು, ಕೊತ್ತಂಬರಿ.
ಹ್ಮ್
ನಮ್ಗೆ ಸ್ವಲ್ಪ ಉಳ್ಳಾಗಡ್ಡಿ ತಪ್ಪಲು ಸಿಕ್ಕಿತ್ತಲ್ರಿ, ಅದನ್ನ ಹಾಕೊಳಕತ್ತೇವ್ ನೋಡ್ರಿ.
ಹ್ಮ್ ಹ್ಮ್
ಆಮೇಲೆ ಸಬ್ಬಸ್ಗಿ. ಈಗ ಇದನ್ನ ಫಸ್ಟ್ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಆಂಟಿ.
ಹ್ಮ್ ಹ್ಮ್
ಇದಕ್ಕೆ ಹಸಿ ಖಾರದ ಪೇಸ್ಟ್ ಫಸ್ಟ್ ಇದನ್ನ ಕಲಸ್ಕೊಂಡ್ಬಿಡ್ತೇನೆ ನೋಡ್ರಿ.
ಹ್ಮ್ ಆ ಮೆತ್ತಗ ಕಲ್ಸೋದನ ಏನಾಗ ಸ್ವಲ್ಪ ಗಟ್ಟಿ ನಾದದ?
ಈಗ ನಾವು ತಾಲಿಪಟ್ಟಿ ಹಿಟ್ಟು ಮಾಡ್ಕೋತೇವಲ್ಲ ಆಂಟಿ, ಅಷ್ಟ ಕಲ್ಸೋದು.
ಹ್ಮ್ ಆ ಅದಕ್ಕೆ ಕಲಸ್ಕೊಂಬಿಡೋದು.
ಹ್ಮ್
ಹ್ಮ್ ಇಲ್ಲ.
ಆಂಟಿ, ನಾದೋದು ಆತಿದೆ, ಇದನ್ನ ತೆಗೆದಿಟ್ಕೋತೇನೆ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಅಕ್ಕಿ ಹಿಟ್ಟು, ಇದು ಒಂದು ಬೌಲ್ನಷ್ಟು ಐತಿ, ಹಾಕ್ತೇನೆ ನೋಡ್ರಿ.
ಹ್ಮ್ ಅದ ಏನು ಇಷ್ಟ ಮಟ ಈಗ ರಾಗಿ ಹಿಟ್ಟಿಗೆ ಹಾಕಿದಲ್ಲ, ಅದ ಸೇಮ್ ಇಂಗ್ರೀಡಿಯೆಂಟ್ಸ್ ಇದಕ್ಕೂ ಹಾಕೋದಂತ?
ಹೌದ್ರಿ.
ಹ್ಮ್
ಈಗ ಏನು ಹೆಚ್ಚಿಟ್ಕೊಂಡಿದ್ರಾಗ ಅರ್ಧ ಹಾಕಿ ಅರ್ಧ ಇಟ್ಕೊಂಡಿದ್ವಲ್ಲ, ಸಬ್ಬಸ್ಗಿ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಉಳ್ಳಾಗಡ್ಡಿ,
ಹ್ಮ್ ಉಳ್ಳಾಗಡ್ಡಿ ತಪ್ಲ, ಉಳ್ಳಾಗಡ್ಡಿ ಕುಡೆ. ಹ್ಮ್
ಈಗ ಇದಕ್ಕೆ ಹಾಕೋತೇನೆ ನೋಡ್ರಿ.
ಹಾಕ್.
ಹಸಿ ಖಾರದ ಪೇಸ್ಟ್,
ಹ್ಮ್ ಹ್ಮ್
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು.
ರೆಡಿ ಆತನ ಮಗ ಇದು.
ಹಾ, ಇದು ರೆಡಿ ಆಯ್ತು ನೋಡಿ.
ಹ್ಮ್ ಎರಡು ಕುಡಿಸಿ ಬಾಯಿ ಮುಚ್ಚಿಟ್ಬಿಡು.
ಹ್ಮ್ ಹ್ಮ್
ಹಂಗ ನಾವು ಟೊಮೆಟೊ ಹಣ್ಣಿನ ಚಟ್ನಿಗೆ ರೆಡಿ ಮಾಡ್ಕೊಂಡ್ಬಿಡೋಣ.
ಹ್ಮ್ ಬಾಯ್.
ಏನು ಮಾಡತ್ರಿ?
ಉಳ್ಳಾಗಡ್ಡಿ ಹೆಚ್ಚಾತ ನೋಡುವ, ಕೆಂಪು ಚಟ್ನಿ ಟೊಮೆಟೊ ಹಣ್ಣಿನ ಚಟ್ನಿ ಅಂದ್ವಲ್ಲ, ಅದಕ್ಕೆ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಎಲ್ಲಾನು ಹೆಚ್ಕೋಬೇಕು.
ಹ್ಞೂ ಹ್ಞೂ ಇದಕ್ಕೆ ಮತ್ತೆ ಹುಣ್ಸೆ ಹುಳಿ ಲಿಂಬೆ ಹುಳಿ ಏನಾರ ಹಾಕ್ಬೇಕನ್ರಿ?
ಬೇಡ, ಯಾಕಂದ್ರೆ ಟೊಮೆಟೊ ಹಣ್ಣು ಯೂಸ್ ಮಾಡತ್ತೇವೆ ನಾವು.
ಹ್ಞೂ
ಟೊಮೆಟೊ ಹಣ್ಣಿಗೆ ಬೇರೆ ನಿಂಬೆಳ್ಳಿ ಹುಂಚಿ ಹುಳಿ ಆ ಟೈಪ್ ಏನು ಬೇಕಾಗಿಲ್ಲ.
ಹ್ಞೂ ಈಗ ನಾನು ಅದಕ್ಕೆ ಏನೇನು ಬೇಕು ಅದನ್ನು ಹುರಿದು ಬಿಡ್ಲೆ?
ಹಾಂ, ಹುರಿದು ಬಿಡು ನೀನು, ನಾನು ರೆಡಿ ಮಾಡಿ ಕೊಟ್ಬಿಡ್ತೇನೆ ಎಲ್ಲಾನು.
ಹ್ಞೂ ಆಂಟಿ, ಇದು ಟೊಮೆಟೊ ಚಟ್ನಿಗೆ ಹುರ್ಯಾಕ ಶೇಂಗಾ ಕಾಳಿಗೆ ಎಣ್ಣೆ ಹಾಕೋತೇನೆ ನೋಡ್ರಿ ಸ್ವಲ್ಪ ಮೊದ್ಲು.
ಹಾಂ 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 ಹಾಕೊಡ್ವಾ. ಹಾಕೊಂಡು ಮೊದ್ಲಕ್ಕೆ ಶೇಂಗಾ ಕಾಳು ಹುರಿದು ತೆಗೆದು ಬಿಡು. ಎಲ್ಲ ಕೂಡ ಹುರಿಬೇಕಿಲ್ಲ, ತೆಗಿಯುವಂಥದ್ದು ಏನಿಲ್ಲ, ಎಲ್ಲ ಕೂಡ ಚಾಲು ಮಾಡ್ಬಿಡು.
ಹ್ಞೂ ಅದ್ರಾಗನ ಹುರಿದು ಬಿಡ್ದು.
ಹಾಂ
ಫಸ್ಟ್ ಶೇಂಗಾ ಕಾಳು ಹಾಕ್ತೇನೆ ನೋಡ್ರಿ.
ಹ್ಞೂ ತಗೋ ಹಂಗೆ ಎಲ್ಲ ಮಸಾಲೆನೂ ಹ್ಞೂ
ರೆಡಿ ಮಾಡಿದ್ರೆ ಇದು ಕರಿಬೇವು, ಕೊತ್ತಂಬರಿ, ಟೊಮೆಟೊ, ಉಳ್ಳಾಗಡ್ಡಿ, ಮೆಣ್ಸಿ, ಒಣ ಮೆಣ್ಸಿನ್ಕಾಯಿ.
ಹ್ಞೂ
ಆಂಟಿ ಸ್ವಲ್ಪ ಕಡ್ಲಿ ಬ್ಯಾಳಿ, ಹಂಗೆ ಸ್ವಲ್ಪ ಉದ್ದಿನ ಬ್ಯಾಳಿ, ಆಮೇಲೆ ಸ್ವಲ್ಪ ಜೀರಿಗೆ.
ಹ್ಞೂ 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 ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ, ಜೀರಿಗೆ, ಶೇಂಗಾ ಕಾಳು.
ಹ್ಞೂ ಆಮೇಲೆ ಒಣ ಮೆಣ್ಸಿನ್ಕಾಯಿ ಹಾಕ್ತೇನೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಇವನ್ನೆಲ್ಲಾನು ಹುರ್ಕೊಳ್ಳೋಣ, ಆಮೇಲೆ ಉಳ್ಳಾಗಡ್ಡಿ ಟೊಮೆಟೊ ಹಾಕೋಣ.
ಹ್ಞೂ ಹುರಿ ಹಿಂಡ ಜಗ್ ಬಂದಾವ ಬಿಡ ಮದೇ ಇವತ್ತು, ಮೂರ್ನಾಲ್ಕು ಹಿಂಡ ಅದ ಇವತ್ತು.
ಹ್ಞೂ
ಹುರಿದಾತ ಮದೇವಿ?
ಹುರಿದಾತ್ ನೋಡಂಟಿ, ತಕೊಂಡ್ಬಿಡ್ತಾನೆ.
ಹಾಂ, ತೆಗಿ, ತೆಗೆದು ಮತ್ತೆ ಉಳ್ದದ್ದೆಲ್ಲ ಹಾಕೊಂಡು.
ಎಲ್ಲ ಕೂಡ ಮಿಕ್ಸಿಗೆ ಹಾಕಿ ರುಬ್ಬಕ್ ಬರ್ತೈತೆ.
ಹ್ಞೂ
ನಮ್ಗೇನು ಒಳಕಲ್ ಒಂದಿಟ್ಟು ಸಣ್ಣ ಐತಲ್ಲ, ಹಿಂಗಾಗಿ ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಹೋಗ್ಕು ಇಟ್ಟಿವಿ.
ಹಾಂ
ಆಂಟಿ ಹಾಕ್ತಾನೆ ನೋಡ್ರಿ ಇದಕ್ಕ ಬೆಳ್ಳುಳ್ಳಿ, ಕರಿಬೇವು, ಉಳ್ಳಾಗಡ್ಡಿ, ಆಮೇಲೆ ಟೊಮೆಟೊ ಮೂರು ಕೂಡ ಹಾಕಿ ಹುರ್ಕೊಂಡ್ಬಿಡೋಣ.
ಹಾ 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 ಇದು ಸ್ವಲ್ಪ ಮೆತ್ತಗಾಗೋಂಗ್ ಹುರಿಬೇಕ ಮಾದೇವಿ?
ಹ್ಮ್. ಜಳ ಎಲ್ಲಿ ಮಟ ಬಂತು ನೋಡು.
<laughs> ಜಳ ಬರ್ತತಿ, ಕಾದತಿ ಕೆಮ್ಮಿ ಶಿಸ್ತು ಅಲ್ಲಿ ಉರಿ ಹತ್ತೈತಿ. ರೆಡಿ ಆತನ ಮಾದೇವಿ?
ಆಂಟಿ ಇದು ರೆಡಿ ಆಗೈತೆ, ತೆಗಿತೀನಿ ನೋಡ್ರಿ.
ಹಾ, ತೆಗ್ದು ಎಲ್ಲ ಮೆತ್ತಗಾತಲ್ಲ,
ಹ್ಮ್.
ತೆಗೆದು ಬಿಡು. ಬಡ ಬಡ ಚಟ್ನಿ ಮಾಡ್ಕೊಂಬಿಡೋಣಂತ.
ಹ್ಮ್. ಕೆಂಪು ಚಟ್ನಿ ರೆಡಿ ಮಾಡ್ರಿ.
ಹಾ, ಫಿಫ್ಟಿ ಫಿಫ್ಟಿ ರೊಟ್ಟಿ ಕೂಡ ಕೆಂಪು ಚಟ್ನಿ, ಟೊಮೆಟೊ ಹಣ್ಣಿನ ಚಟ್ನಿ ಸೂಪರ್ ಕಾಂಬಿನೇಷನ್.
ಕೆಂಪು ಚಟ್ನಿ ಟೊಮೆಟೊ.
ಈಗ ಏನೈತಲ್ಲ, ಫಸ್ಟ್ ನಾನು ಮೆಣಸಿನ್ಕಾಯಿನ ಆಮೇಲೆ ಶೇಂಗಾ ಕಾಳನ್ನ ಅರ್ಧ ತಕೊಂಡ್ಬಿಡ್ತಾರೆ. ಅಂದ್ರ ಇದು ಉಳ್ದದ್ದು ಅರ್ಯಾಕ ಗಾಂವ್ ಆಕತಿ.
ಹ್ಮ್. ಇದ್ರ ಎಲ್ಲಾನು ಒಮ್ಮೆಲೆ ಜಜ್ಕೋಬೋದ, ಆದ್ರ ನಮ್ದು ಕಲ್ಲು ಸ್ವಲ್ಪ ಸಣ್ಣದಿದ್ದ ಸಲುವಾಗಿ ಹ್ಮ್ ಸ್ವಲ್ಪ ಲೇಟ್.
ಹಾ, ಎರಡೆರಡು ಥರದ್ ಮಾಡೋದು ಇದನ್ನ. ಮಿಕ್ಸಿಯಾಗ ಹಾಕೋದಾದ್ರ ಒಮ್ಕೆ ಹಾಕ್ಬೋದು, ಆಮೇಲೆ ರುಬ್ಬು ಕಲ್ಲಿದ್ರ ಒಮ್ಕೆ ರುಬ್ಬಾಕ್ ಬರ್ತತಿ.
ಹ್ಮ್. ಒರಳು ಕಲ್ಲು ಒಂದಿಲ್ಲ ನಮ್ದು.
ಹ್ಮ್ ಮಾದೇವಿ, ಈಗಿದು ಪೂರ್ತಿ ಅರ್ಧನ ಇದನ್ನ ಶೇಂಗಾ ಕಾಳು, ಆಮೇಲೆ ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ, ಜೀರಿಗೆ, ಒಣ ಮೆಣಸಿನ್ಕಾಯಿನ ಅರ್ಧದ್ದಾತು.
ಹ್ಮ್. ಸಣ್ಣ ಹ್ಮ್. ಹ್ಮ್.
ಇದನ್ನ ತಕೊಂಡು ಇನ್ನ ಉಳ್ದಂತ ಇದನ್ನ ಹರ್ಕೊಂತ ನೋಡಿ ಟೊಮ್ಯಾಟೊ ಉಳ್ಳಾಗಡ್ಡಿನ.
ಹ್ಮ್.
ಈಗ ಇದಕ್ಕೆ ಉಳ್ಳಾಗಡ್ಡಿ, ಟೊಮ್ಯಾಟೊ ಹಣ್ಣು, ಅದ್ರ ಕೂಡ ಸ್ವಲ್ಪ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಬೆಲ್ಲ. ಹೆಂಗೆಂಗೋ ಇದು ಮಾಡೋದು ಫಿಫ್ಟಿ ಫಿಫ್ಟಿನ.
ಇಲ್ಲಿ ಮಾಡ್ತೇನೆ ನೋಡ್ರಿ ಈಗ ಎಲ್ಲ ನೋಡ್ರಿ.
ಹಾಂ, ಅದನ್ನ ಅರ್ಧ ಅದನ್ನ ಅರ್ಧ ಹಿಟ್ಟು ತಗೊಂಡು.
ಹ್ಮ್. ಇದೇನೈತಲ್ಲ ಈಗ
ಹ್ಞೂ
ಇದು ಇದು ಅರ್ಧ ತಗೊಂಡ್ವಲ್ಲ, ಈಗ ಇದಕ್ಕೆ ಹಿಂಗೆ ಹಚ್ಕೊಂಡು ಹಿಂಗ ಮಾಡ್ಕೋಬೇಕು ನೋಡ್ರಿ.
ಹ್ಞೂ ಹಾಂ ಹಾಂ ತಾಲಿಪಟ್ಟಿ ಬಡ್ದಂಗೆ ಬಡ್ದು ಬಿಡ್ದನ ಇದು.
ಹ್ಮ್.
ಇದ ಸೇಮ ಹಂಗಾರ ಇದ ಫಿಫ್ಟಿ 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 ಅಂದ್ರ.
ಹಾ, ಇದು ನೋಡುವ ಅರ್ಧ ಅರ್ಧ ರೊಟ್ಟಿ.
ಹಾ ಹಾ ಒಂಥರ ಹೆಂಗಂದ್ರ ಇದು ಒಂಥರ ಹೆಸರು ಡಿಫ್ರೆಂಟ್, ಎರಡೆರಡು ಥರದ್ದು ಒಂದು ಚಟ್ನಿ ರೊಟ್ಟಿ ಭಾರಿ ಒಂಥರ ನಾವು ಹೊಸ ಹೊಸ್ದಾಗಿ ಹುಡುಕಾತೇವ್ ಬಿಡ.
ಹ್ಮ್ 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 ಮತ್ ನಾವು ತೋರ್ಸುದ ಹೊಸದಾಗಿ ತೋರಿಸ್ಬೇಕಲ್ಲ ಜನರಿಗೆ.
ಹಾ
ಎಲ್ಲ ಮಾಡಿದ್ದ ಮಾಡಿ ತೋರ್ಸಿದ್ರ
ಫಿಫ್ಟಿ ಫಿಫ್ಟಿ ರೊಟ್ಟಿ.
ಸ್ವಲ್ಪ ಅಕ್ಕಿ ಹಿಟ್ಟು ಆಂಟಿ ಒಂಥರ ಚಾಕ್ಲೇಟ್ ಕೇಕ್ ವೈಟ್ ಕೇಕ್ ಕಂಡ ಕಾಣಕತ್ ನೋಡು.
ಹಾ ಮಸ್ತ್ ಆಗತ್ತಲ್ಲ ರೊಟ್ಟಿ.
ಹ್ಮ್ ನಮ್ದು ಪ್ಯಾನ್ ಕೇಕ್ ಆಗತ್ತಾವ ನೋಡು.
ಹಾ ಪ್ಯಾನ್ ಕೇಕ್ ಫಿಫ್ಟಿ ಫಿಫ್ಟಿ ರೊಟ್ಟಿ, ಅದ್ರಾಗ ಒಂಥರ ಡಿಫ್ರೆಂಟ್.
ಹ್ಮ್ ಹ್ಮ್
ಮಾದೇವಿ ಚಟ್ನಿ ರೆಡಿ ಆತು.
ಹ್ಮ್
ಹಂಗ ಮೊದ್ಲೇಕ ಹರ್ಕೊಂಡಂತ ಈ ಉಳ್ಳಾಗಡ್ಡಿ ಅವನ್ನೆಲ್ಲ ಅರ್ದಿದ್ನಲ್ಲ, ಇದನ್ನ ಶೇಂಗಾ ಕಾಳು ಅದು ಅರ್ದಿದ್ನಲ್ಲ, ಅದನ್ನ ಇದಕ್ಕ ಮಿಕ್ಸ್ ಮಾಡಾತ ನೋಡ್.
ಹ್ಮ್ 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 ಮಿಕ್ಸ್ ಮಾಡ್ಬಿಡು.
ಹ್ಮ್ ಮಿಕ್ಸ್ ಮಾಡಿಬಿಟ್ಟೆ ಅಂದ್ರೆ ಚಟ್ನಿ ರೆಡಿನ.
ಹ್ಮ್
ತಾಲಿಪಟ್ಟಿ ಆಮೇಲೆ ಈ ರೊಟ್ಟಿ ಅವಕ್ರಕ್ಕಿಂತಾನು ಭಾರಿ ಬರತ್ತಾವ ನೋಡ್ ಮಾದೇವಿ. ತಾಲಿ ಇದು ಫಿಫ್ಟಿ ಫಿಫ್ಟಿ ಚಟ್ನಿನೂ ರೆಡಿ ಆತ್ ಮಾದೇವಿ.
ಹ್ಮ್ ಹಾ, ಚಟ್ನಿ ರೆಡಿ ಆತಲ್ರಿ.
ತೆಗೆದು ಬಿಡ್ತಾನ ನೋಡಿದನ. ಹ್ಮ್ ಹಂಗ ರೊಟ್ಟಿ ಇನ್ನೊಂದ್ ಎರಡು ಅದಾವು ಮಾಡ್ಬಿಡನಿ.
ಹ್ಮ್
ಕಲ್ಲಾಗ ಅರ್ದಂತ ಚಟ್ನಿ ರುಚಿನ ಬ್ಯಾರೆ.
ಹ್ಮ್
ಊಟ ಆಗೈತೆ ಅನ್ನೋದು ಅಷ್ಟ, ಅದ್ರ ಟೇಸ್ಟ್ ಭಾರಿ ಆಗಿರ್ತೈತಿ ಅದು.
ಮಾದೇವಿ ಎಡಿ ಒಂದ್ ಮಾಡ್ಬಿಡ್ತಾನ ನೋಡುವ ಹಂಗ.
ಹ್ಮ್ ಹಾಂ ಹೇಳಿ.
ಹಾ,
ಇದು ಬರೋ ತಗೋತಾನ.
ಗವಿ ಕಲ್ಲಪ್ಪಜ್ಜ, ಗುಡ್ಡದ ಕರೆಯಮ್ಮ, ಉಡ್ಸಮ್ಮ, ಶಿವಳ್ಳಿ ದುರ್ಗಮ್ಮ, ಆಮೇಲೆ
ಬಾಳ್ತೇನೆ.
ಬಾಣ್ತೆಮ್ಮ, ಗಾಳಿದೇವ, ಮಳಿದೇವ, ಭೂಮಿ ತಾಯಿ, ಎಲ್ಲಾ ದೇವ್ರಿಗೂ ನೈವೇದ್ಯ ಮುಟ್ಟಿ. ಸ್ಪೆಷಲ್ ನಾಷ್ಟಾ ಆಮೇಲೆ ಊಟಕ್ಕೆ ಎರಡಕ್ಕೂ ಕೂಡ ಮಾಡ್ಕೊಳ್ಳುವಂಥ ಫಿಫ್ಟಿ ಫಿಫ್ಟಿ ರೆಡಿ ಆಗ್ಯಾವು. ಅದ್ರ ಕೂಡ ಟೊಮೆಟೊ ಹಣ್ಣು ಹಣ್ಣು ಟೊಮೆಟೊದ್ದು ಚಟ್ನಿನೂ ರೆಡಿ ಆಗೈತಿ. ಮಾದೇವಿ ಹೆಂಗೆ ಐತ್ವಾ ಇದು?
ಹ್ಞೂ ಹೆಂಗೈತೆ ನೋಡೋಣ ತಡಿ ಅಂತ.
ಹ್ಮ್
ಇವತ್ತಿನ ಈ ರೆಸಿಪಿ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ ಅವರು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತ ಅಂತ ಹೇಳಿ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹೆಂಗಾಗೈತೆ ನೋಡೋಣ ಆಂಟಿ ಹಂಗಾರ.
ಹ್ಮ್ ಬರ್ರಿ ಎಲ್ಲಾರು ನಾಷ್ಟಾ ಮಾಡೋಣಂತ. ಟೇಸ್ಟ್ ಭಾರಿ ಐತ್ವಾ ಟೊಮೆಟೊ ಹಣ್ಣು ಚಟ್ನಿ,
ಟೇಸ್ಟ್ ಆಗೈತೆ ಆಂಟಿ? ಹಾಂ ಹ್ಞೂ.
ಫಿಫ್ಟಿ ಫಿಫ್ಟಿ ರೊಟ್ಟಿ, ಸೂಪರ್ ಕಾಂಬಿನೇಷನ್. ನೀವು ನಿಮ್ಮ ಮನ್ಯಾಗೂ ಒಂದ್ಸರಿ ಟ್ರೈ ಮಾಡ್ರಿ.